ನಮಸ್ತೆ ಕರುನಾಡು, Simple life ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನ ಮಿಸ್ ಮಾಡ್ಕೊಬೇಡ್ರಿ. ಇವತ್ತಿನ ವಿಡಿಯೋ ಮಿಸ್ ಮಾಡ್ಕೊಂಡ್ರೆ ಒಂದು ಒಳ್ಳೆ ರೆಸಿಪಿ ಮಿಸ್ ಮಾಡ್ಕೊತೀರಾ ನೋಡಿ. ಇವತ್ತು ನಾನು ನಿಮಗೆ ಮುದ್ದೆಗೂ ಸೈ ಅನ್ನಕ್ಕೂ ಸೈ ಅಂತ ಸಾಂಬಾರನ್ನ ಅಮ್ಮ ಮಾಡ್ತಿದ್ದಾರೆ. ಅದು ಯಾವುದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಮ್ಮ ಮನೆಯವರು ತೋಟದಿಂದ ನುಗ್ಗೆಕಾಯಿ ತಂದಿದ್ರು. ಆ ನುಗ್ಗೆಕಾಯಲ್ಲಿ ಅಮ್ಮ ಮಾಡಿದಿವತ್ತು ನುಗ್ಗೆಕಾಯಿ ಹುಣಸೆ ಹುಳಿ. ಮೊದಲಿಗೆ ಕಡಲೆಕಾಳನ್ನ ಚೆನ್ನಾಗಿ ಹುರ್ಕೊಂಡು ಅದನ್ನ ಒಂದು ಬಟ್ಲಿಗೆ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಹಾಕ್ಬೇಕು. ನಂತರ ಒಂದು ಸ್ವಲ್ಪ ಕಡಲೆ ಬೀಜನ ಹುರ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋದು. ಮತ್ತು ಅದೇ ಬಾಂಡಲಿಗೆ ಒಂದೆರಡು ಸ್ಪೂನ್ ಬಿಳಿ ಎಳ್ಳು ಮತ್ತು ಒಂದು ಮೂರು ಸ್ಪೂನು ಮರೆಳ್ಳು, ಅದನ್ನ ಒಂದೊಂದು ಕಡೆ ಹುಚ್ಚೆಳ್ಳು ಅಂತಲೂ ಕರೀತಾರೆ, ಕುರ್ಸೆಳ್ಳು ಅಂತಲೂ ಕರೀತಾರೆ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕೂಡ ಹುರಿದ್ಬಿಟ್ಟು ಅದೇ ಪ್ಲೇಟಿಗೆ ಹಾಕ್ಕೊಳ್ಳೋದು. ಮತ್ತು ಒಂದು ಮೂರು ಸ್ಪೂನ್ ಮರೆಳ್ಳನ್ನು ಸಪ್ರೇಟ್ ಒಂದು ಬಟ್ಲಲ್ಲಿ ನೆನೆಹಾಕ್ಬೇಕು. ಅದೇನಕ್ಕೆ ಅಂತ ಆಮೇಲೆ ತೋರಿಸ್ತೀನಿ. ಕಡಲೆಕಾಳು ಮತ್ತು ಮರೆಳ್ಳು ನೆನೆಯೋಷ್ಟರಲ್ಲಿ ಬೇರೆ ಕೆಲಸನ ಮಾಡ್ಕೊಳ್ಳೋಣ. ಬಂದಿರೋ ನುಗ್ಗೆಕಾಯಿನ ಹೆಚ್ಕೊಂಡು ತೊಳ್ಕೊಂಡು ಅದನ್ನ ಒಂದು ಬಾಣಲಿಗೆ ಉಪ್ಪು ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ. ನಂತರ ಒಂದೆರಡು ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದೆರಡು ನಾಟಿ ಬೆಳ್ಳುಳ್ಳಿ ಅಷ್ಟನ್ನು ಸಹ ಕೆಂಪಾಗೋಗು ಹುರ್ಕೊಂಡು ಅದಕ್ಕೇ ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನ್ ಅರಿಶಿಣ ಹಾಕಬೇಕು. ನಂತರ ಒಂದೆರಡು ಸ್ಪೂನು ಸಾಂಬಾರು ಪುಡಿ, ಮನೇಲೇ ಮಾಡಿ ಸಾಂಬಾರು ಪುಡಿ ಇದ್ದರೆ ಇನ್ನೂ ಒಳ್ಳೆಯದು, ರುಚಿ ಚೆನ್ನಾಗಿ ಬರುತ್ತೆ. ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಅದಾದಮೇಲೆ ಹುರಿದಿಟ್ಕೊಂಡಿರೋಂಥ ಕಡಲೆ ಬೀಜ ಎಳ್ಳು ಇರುತ್ತಲ್ಲ ಅದನ್ನೆಲ್ಲ ಹಾಕ್ಕೊಳ್ಳೋದು. ಆಮೇಲೆ ಸ್ವಲ್ಪ ಕಾಯಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹುಳಿ ಬಿಟ್ಕೊಳ್ಳೋದು, ಒಂಚೂರು ದಪ್ಪ ಉಪ್ಪು ಹಾಕ್ಕೊಳ್ಳೋದು. ಉಪ್ಪು ಹುಳಿ ಒಂದು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿರಿ, ಯಾಕೆಂದರೆ ಲಾಸ್ಟಿಗೆ ಬೇಕಿದ್ರೆ ಟೇಸ್ಟ್ ನೋಡಿಕೊಂಡು ಉಪ್ಪು ಹುಳಿ ಎರಡನ್ನೂ ಸಹ ಹೊಂದಿಸ್ಕೊಬೋದು. ಹಂಗಾಗಿ ಸ್ವಲ್ಪ ಉಪ್ಪು ಹುಳಿ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಅಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಅದನ್ನ ಚೆನ್ನಾಗಿ ನುಣ್ಣಗಾಗೋ ತನಕ ಚೆನ್ನಾಗಿ ಮಿಕ್ಸ್ ಮಾ ಮಿಕ್ಸಿ ಮಾಡ್ಕೊಬೇಕು. ಮಿಕ್ಸಿ ಮಾಡ್ಕೊಂಡ ನಂತರ ಸಾಂಬಾರು ಮಾಡುವಂಥ ಪಾತ್ರೆಗೆ ಎಲ್ಲ ಹಾಕ್ಕೊಳ್ಳೋದು. ಆಮೇಲೆ ಅದು ತೊಳೆದ್ಬಿಟ್ಟು ಮಿಕ್ಸಿ ಜಾರನ್ನ ತೊಳೆದು ಸಹ ಆ ನೀರನ್ನು ಸಹ ಅದನ್ನ ಹಾಕ್ಕೊಳ್ಳಿ. ಇಷ್ಟೊತ್ತಿಗಾಗಲೇ ನಾವು ನೆನೆಹಾಕಿದಂತಹ ಮರಳು ನೆಂದಿರುತ್ತೆ, ಅದನ್ನು ಸಹ ಅದೇ ಜಾರಿಗೆ ಹಾಕ್ಬಿಟ್ಟು ಮತ್ತು ಚೆನ್ನಾಗಿ ಅದನ್ನ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಚೆನ್ನಾಗಿ ರುಬ್ಕೊಬೇಕು. ಅದಾದಮೇಲೆ ಅದ್ರದ್ದು ಹಾಲನ್ನ ತೆಕ್ಕೊಬೇಕು. ಅಂದರೆ ಒಂದು ಒನ್ನೆ ತೊಗೊಂಡು ಒನ್ನೆನ ಆ ಸಾಂಬಾರಿಂದು ಇದಿರುತ್ತಲ್ಲ ಪಾತ್ರೆ ಅದರೊಳಗೆ ಇಟ್ಕೊಂಡು ಅದಕ್ಕೆ ರುಬ್ಕೊಂಡಿದ್ದಂತಹ ಮರಳಿಂದ ಹಾಲನ್ನು ಸೋಸ್ಕೊಳ್ಳಿ ನೀಟಾಗಿ. ಬೇಯಕ್ಕಿಟ್ಟಿರೋ ನುಗ್ಗೆಕಾಯಿನ ವಿಷಲ್ ಹೊಡೆಯೋಕ್ಕೂ ಮುಂಚೆ ಆಫ್ ಮಾಡಿ ಅದನ್ನು ಒಂದು ಮೊಳಕೆ ಕಾಳು ಬಸಾಕೋ ಪಾತ್ರೆ ಇರುತ್ತಲ್ಲ ಅದ್ರಲ್ಲಿ ಬಸಾಕೊಳ್ಳಿ. ನಂತರ ಮತ್ತೊಮ್ಮೆ ಬಾಣಲಿ ಇಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಸಾಸಿವೆ ಸಿಡಿಸಿ ಉದ್ದಕ್ಕೆ ಹೆಚ್ಚಿರೋ ಒಂದು ಈರುಳ್ಳಿ ಮತ್ತೊಂದು ಮೂರೆಸ್ಲು ಕರಿಬೇವು ಸೊಪ್ಪನ್ನ ಒಗ್ಗರಣೆಗೆ ಹಾಕಬೇಕು. ಅದನ್ನು ಚೆನ್ನಾಗಿ ಒಗ್ಗರಣೆಲಿ ಮಾಗಿಸ್ಕೊಂಡು ಅದನ್ನು ಸಾಂಬಾರಿಗೆ ಅಂತ ಹಾಕೊಂಡಿದ್ದೀವಲ್ಲ ಖಾರದ್ದು, ಆ ಪಾತ್ರೆಗೇನೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು. ಇಷ್ಟೊತ್ತಿಗಾಗಲೇ ಹುರಿದ್ಬಿಟ್ಟು ನೆನಾಕಿದಂಥ ಕಡಲೆಕಾಳು ಸಹ ನೆಂದಿರುತ್ತೆ. ಆ ಕಡಲೆಕಾಳನ್ನು ಸಹ ನೀರು ಹಾಕ್ಬಾರ್ದು, ಬರೀ ಕಡಲೆಕಾಳನ್ನು ಮಾತ್ರ ಅದನ್ನು ಸಹ ಇದಕ್ಕೆ ಸೇರಿಸ್ಕೊಳ್ಳಿ. ಆಮೇಲೆ ಒಂದು ಈರುಳ್ಳಿನ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಹೆಚ್ಕೊಂಡು ಅದನ್ನು ಸಹ ಹಾಕ್ಕೊಳ್ಳಿ. ಬಸ್ತಾಕಿರೋಂಥ ನುಗ್ಗೆಕಾಯಿ ಆರಿರುತ್ತೆ. ಆಮೇಲೆ ಅದನ್ನು ಒಂದು ಕಂಠ ಇರೋಂಥ ತಟ್ಟೆ ತೊಗೊಬೇಕು. ತೊಗೊಂಡು ಅದರಲ್ಲಿ ಬರೀ ತಿಳುಲು ಮಾತ್ರ ತಕ್ಕೊಳ್ಳೋದು. ಯಾವ ಥರ ಅಂದರೆ ಈಗ ತೋರಿಸ್ತಾ ಇದೆ ನೋಡಿ, ಆ ಟೈಪಲ್ಲಿ ಬರೀ ತಿಳುಲು ತಕ್ಕೊಂಡು ಅದನ್ನು ಆ ತಿಳುಲನ್ನು ಆ ಸಾಂಬಾರು ಒಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಒಂದು ಸ್ವಲ್ಪ ನೀರು ಹಾಕೊಬೋದು. ಸ್ವಲ್ಪ ಟೇಸ್ಟ್ ನೋಡಿ ಉಪ್ಪು ಹುಳಿ ಕಮ್ಮಿ ಅನಿಸಿದ್ರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಸಾಂಬಾರನ್ನ ಬಿಸಿ ಮಾಡೋ ಅವಶ್ಯಕತೆ ಏನಿಲ್ಲ. ನಂತರ ತಟ್ಟೆಗೆ ಮುದ್ದೆ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾ ಇದ್ದರೆ ಅದರ ಟೇಸ್ಟೇ ಬೇರೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.